Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮ್ಮ ಪಕ್ಷದ ಹಿರಿಯ ರಾಜಕಾರಣಿ KH ಮುನಿಯಪ್ಪನವರ ಆಶೀರ್ವಾದದಲ್ಲಿ ಇದೇ ಮುಳಬಾಗಿಲು ಮೂಡಿನ ಬಾಗಿಲ ಮುಳಬಾಗಿಲಿನ ರಾಮ್ ಪ್ರಸಾದ್ ಅಣ್ಣವರು ಅನೇಕ ವರ್ಷಗಳಿಂದ ಕಾಂಗ್ರೆಸ್ಗೆ ಒಳ್ಳೆ ಉತ್ತಮವಾದ ಕೆಲಸ ಮಾಡ್ಕೊಂಬಂದಿದ್ದಾರೆ. ಇವತ್ತಿನ ದಿನ ಅವ್ರಿಗೆ ಒಳ್ಳೆ ಸ್ಥಾನಮಾನ ಸಿಕ್ಕಿದೆ. ಪ್ರಧಾನ ಕಾರ್ಯದರ್ಶಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವ್ರಿಗೆ ದೇವರು ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನ ಬರಲಿ ಅಂತೇಳಿ ಈ ಬಾಬಾ ದೇವಸ್ಥಾನ ದರ್ಶನ ಮಾಡಿ ಇವತ್ತು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ರಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಳ್ಳೇದಾಗಲಿ. ಅದೇ ರೀತಿಯಾಗಲಿ ನಮ್ಮ ಹಿರಿಯ ಮುಖಂಡರಾದ DCC bank director ಆದ ಎಲೆ ಮಂಜಣ್ಣವರು ಒಂದು ಅವ್ರಿಗೆ ಶುಭ ಕೋರಬೇಕು ಅಂತೇಳಿ ಅವರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ.
KPCCಯ ನೂತನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಮುಳಬಾಗಿಲು ತಾಲೂಕಿನ ಮತ್ತು ಕೋಲಾರ ಜಿಲ್ಲೆಯ ಅತ್ಯಂತ ಹಿರಿಯ ಕಾಂಗ್ರೆಸ್ ರಾಜಕಾರಣಿ ಹಾಗೂ ಸನ್ಮಾನ್ಯ ಶ್ರೀ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳಾದಂಥ ಸನ್ಮಾನ್ಯ KH ಮುನಿಯಪ್ಪನವರ ಅತ್ಯಾಪ್ತ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀ ರಾಮ್ ಪ್ರಸಾದ್ ಅವರನ್ನು KPCC ವತಿಯಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಕೋಲಾರ ಜಿಲ್ಲಾ ಕಾಂಗ್ರೆಸ್ ವಕ್ತಾರನಾಗಿ ಹಾಗೂ ಎಲ್ಲ ಕೋಲಾರ ಜಿಲ್ಲಾ ನನ್ನ ಸಹೋದರ ಕಾಂಗ್ರೆಸ್ ಮಿತ್ರರ ಪರವಾಗಿ KPCC ಆದ ಅಧ್ಯಕ್ಷರಾದ ಶಿವಕುಮಾರ್ ಅವರಿಗೆ ಮತ್ತು ಸಿದ್ದರಾಮಯ್ಯವರಿಗೆ ಮತ್ತು KH ಮುನಿಯಪ್ಪನವರಿಗೆ ಅತ್ಯಂತ ಆತ್ಮೀಯವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಬಹಳ ಒಳ್ಳೆಯ ಸುದಿನ. ಈಗ ನಮ್ಮ ರಾಷ್ಟ್ರದ ವರಿಷ್ಠರು, ಆಲ್ ಇಂಡಿಯಾ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧೀಜಿಯವರು, KC Venugopal ಅವರು, ಸುರ್ಜೇವಾಲಾ ಅವರು, ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಣ್ಣ ಅವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಯಾದ ಹಾಗೂ ರಾಜ್ಯದ ಅಧ್ಯಕ್ಷರಾದ DK Shivakumar ಅಣ್ಣವರು, ಹಾಗೆ GC Chandrashekhar ಅವರು, ಇವರೆಲ್ಲ ಒಟ್ಟುಗೂಡಿ ನನಗೆ ಆಶೀರ್ವಾದ ಮಾಡೋದಕ್ಕೆ ಕಾರಣ ನನ್ನ ಗುರುಗಳಾದ, ರಾಜಕೀಯ ಗುರುಗಳಾದ ಶ್ರೀಮಾನ್ KH ಮುನಿಯಪ್ಪಾಜಿ ಅವರು. ಅವರ ಆಶೀರ್ವಾದ ಬಲದಿಂದ ಈ ದಿನ ನನಗೆ ಈ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿಕ್ಕಿದೆ. ಇಲ್ಲಿ ಸ್ಥಳೀಯವಾಗಿ ಕೋಲಾರನಲ್ಲಿ ಸತತವಾಗಿ ಒಂದು 32 ವರ್ಷದಿಂದ ನಾನು ಇಲ್ಲಿ ದುಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಸ್ನೇಹಿತರು ಎಲ್ಲರೂ ನನಗೆ ಸಹಕಾರ ನೀಡಿದ್ದಾರೆ. ಅವರ ಬಲದಿಂದ ನಾನು ಈ ಹುದ್ದೆಗೆ ಬಂದಿದ್ದೇನೆ. ಇದರೊಳಗೆ ಪ್ರಪ್ರಥಮವಾಗಿ ನನ್ನ ಆತ್ಮೀಯರು, ಗೆಳೆಯರು ಹಾಗೂ ಎಲ್ಲ ಕಷ್ಟ ಸುಖಗಳಲ್ಲಿ ಪಾಲುದಾರರಾದ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆದ ನಮ್ಮ ಪ್ರಸಾದ್ ಬಾಬಣ್ಣವರು ಮತ್ತು DCC ಡೈರೆಕ್ಟರಾದ ಎಲೆ ಮಂಜುನಾಥಣ್ಣವರು ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದ ಊರ್ಬಾಗಲ್ ಸೀನಣ್ಣವರು ಮತ್ತು ST president ಆದ ನಾಗರಾಜಣ್ಣವರು,
ನಾಗರಾಜ್ ಎಷ್ಟಿ ನಾಗರಾಜ್ ತ್ಯಾಗರಾಜ್ ಜಿಲ್ಲಾ ತ್ಯಾಗರಾಜ್ ನಾಗರಾಜ್ ಗೌಡ, ಮಂಜು, ಜಯದೇವು, ತಿರುಮಲೇಶ್, ಸುಭಾಷ್ ಗೌಡ್ರು,
ತ್ಯಾಗರಾಜ್ ಅವರು, ನಾಗರಾಜ್ ಗೌಡ್ರು, ಮಂಜು, ಜಯದೇವ್ ಸುಭಾಷ್ ಗೌಡ್ರು ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಕಿಸಾನ್ ಕೇತ್ನ ಸುಭಾಷ್ ಗೌಡ್ರು, ತಿರುಮಲೇಶು, ಖಲೀಲು, ಇರ್ಷಾದ್ ಅಹಮದ್, ಇರ್ಷಾದ್ ಅವರು, ಎಲ್ಲ ನಾಯಕರುಗಳು, ರಮೇಶ್ ನಾಯ್ಕು, ತಮ್ಮಣ್ಣ ಅವರು ಎಲ್ಲರೂ ಆತ್ಮೀಯವಾಗಿ ನನ್ನನ್ನು ಇಲ್ಲಿ ಬರಮಾಡಿಕೊಂಡು ಸಹ ನಮ್ಮ ಶಿರ್ಡಿ ಸಾಯಿನಾಥ್ ಮಂದಿರದಲ್ಲಿ ಅವರು ಒಂದು ಸ್ವಾಗತವನ್ನು ಕೋರಿದ್ದಾರೆ.
ಎಲ್ಲ ಲೀಡರ್ಗಳು.
ಹಾಗೂ ಮುಂದಿನ ದಿನಗಳಲ್ಲಿ ಅವರೆಲ್ಲ ಸೇರಿ ನಮ್ಮ ಕಾರ್ಯಕ್ರಮಗಳ ರೂಪಕಲಾಪಗಳನ್ನು ಮಾಡೋದಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ. ಅದರ ಪ್ರಕಾರ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಜೈ ಬೋಲೋ congress ಪಾರ್ಟಿ ಕೋ.
2-3 ದಿವಸದಿಂದ congress ಲ್ಲಿ ಕೊಟ್ಟಂಥ ಅವರು ಭಾಳ ಉತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ಈಗ ನಮ್ಮ ರಾಮ್ ಪ್ರಸಾದ್ ಅವ್ರಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿ ನಮ್ಮ ಸಂಪೂರ್ಣ ಬಳಗವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಜವಾಬ್ದಾರಿ ಅವರು ಕೊಟ್ಟಿದ್ದಾರೆ. ಕೆ.ಎಚ್. ಮುನಿಯಪ್ಪ ನಾಯಕತ್ವದಲ್ಲಿ, ಸಿದ್ದರಾಮಣ್ಣವರು, DK Shivakumar ಅವರ ನಾಯಕತ್ವದಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾರೆ. ಎಲ್ಲರನ್ನೂ ಕೂಡ ಕೊನೆಯ ಘಟ್ಟದ ಕಾರ್ಯಕರ್ತನ ಹಿಡಿದು ಉತ್ತಮ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರನ್ನು ಒಡಗೂಡಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ, ಕರ್ಕೊಂಡು ಹೋಗಬೇಕು ಅಂತ ನಾನು ಅವ್ರಲ್ಲಿ ಮನವಿ ಮಾಡ್ತಾ ಈ ಸಂದರ್ಭದ ಅವ್ರು ಸಿಕ್ಕಿರ್ತಕ್ಕಂಥ ಈ ಅವಕಾಶಕ್ಕೆ ನಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಕೋಲಾರ ಜಿಲ್ಲೆಯ ನಮ್ಮ ನಾಯಕರಾದಂಥ ರಾಮಪ್ರಸಾದ್ ಅಣ್ಣ ಅವರಿಗೆ ಸುಮಾರು 35 ವರ್ಷಗಳ ಕಾಲನೂ DCCಯಲ್ಲಿ ಭಾಳ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ನಾವು ಅವರ ಕೆಲಸ ಕಾರ್ಯಗಳನ್ನು, ಅವರ ರೂಪುರೇಷೆಗಳನ್ನು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಾವು ಅವ್ರ ಕೈ ಜೋಡಿಸಿ ಕೆಲಸಗಳು ಕೂಡ ಮಾಡ್ತಾಯಿದ್ದೀರಿ. ಅದೇ ರೀತಿಯಾಗಿ ಇವತ್ತು ರಾಜ್ಯದ KPCC ಅಧ್ಯಕ್ಷರು, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ನೆಚ್ಚಿನ ನಾಯಕರು, ಈ ಭಾಗದಲ್ಲಿ 7 ಬಾರಿ ಗೆದ್ದಿರುವ ನಮ್ಮೆಲ್ಲರ ನಾಯಕರಾದಂಥ KH ಮುನಿಯಪ್ಪಾಜಿಯವರು ಮತ್ತು AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ಜಿಯವರು ಮತ್ತು ವೇಣುಗೋಪಾಲ್ ಅವರು, ಸುಜಾವಾಲ್ ಅವರು, ಇವರೆಲ್ಲರೂ ಸೇರಿ ನಮ್ಮ ಜಿಲ್ಲೆಗೆ ಇವತ್ತು ರಾಮಪ್ರಸಾದ್ ಅಣ್ಣವ್ರನ್ನ ರಾಜ್ಯದ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಅವರನ್ನು ಆಯ್ಕೆ ಮಾಡೋದಕ್ಕೆ ನಿಜವಾಗಲೂ ಕೋಲಾರ ಜಿಲ್ಲೆಗೆ ಒಂದು ವಿಶೇಷವಾಗಿ ನಮ್ಮದ ಕೊಡುಗೆ ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ಇದು ಏನು ರಾಮ್ ಪ್ರಸಾದ್ ಅವರ ಸಾಧನೆ ಸುಮಾರು ವರ್ಷಗಳಿಂದನೂ 7 ಬಾರಿ ಕೂಡ KH ಮುನಿಯಪ್ಪನವರ ಬಲಗೈ ಬಂಟನಾಗಿ ಸುಮಾರು ವರ್ಷಗಳು ಕೂಡ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ನಮಗೂ ಮಾರ್ಗದರ್ಶನಾಗಿ ಭಾಳಷ್ಟು ವರ್ಷಗಳಿಂದನೂ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಅಂಥ ನಾಯಕನನ್ನು ಮಾಡಿದ್ದಕ್ಕೆ ನಿಜವಾಗ್ಲೂ AICC ಅಧ್ಯಕ್ಷರಂಥ ಮಲ್ಲಿಕಾರ್ಜುನ ಖರ್ಗೆಜಿಯವ್ರಿಗೂ ರಾಜ್ಯದ ನಾಯಕರುಗಳಿಗೂ ನಾನು ವಂದಿಸ್ತಾ, ಇವತ್ತು ನಮ್ಮ ರಾಮ್ ಪ್ರಸಾದ್ ಅಣ್ಣ ಅವರಿಗೆ ಹೃದಯಪೂರ್ವಕವಾಗಿ KOLAR ಜಿಲ್ಲೆಗೆ ವಿಶೇಷವಾಗಿ ಅವರ ನಾಯಕತ್ವ ನಮಗೆ ಬೇಕು. ಮತ್ತೆ ನಾಯಕತ್ವವನ್ನು ಉಳಿಸ್ಕೊಟ್ಟಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವೆಲ್ಲ ಉಳಿಸ್ಕೊಂಡು ಅವರ ಎತ್ತಿನ ಕೆಲಸಗಳನ್ನು ನಾವು ಕೆಲಸ ಮಾಡ್ತೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.